ವೀಕ್ಷಕರೇ, ನಿಮ್ಮ ಮೊಬೈಲ್ ಫೋನ್ನ ಚಾರ್ಜರ್ ಕೇಬಲ್ ಏನಾದರೂ ಹಾಳಾಗಿದ್ಯಾ? ಹಾಗಂದ್ರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಮೊಬೈಲ್ಗೆ ಬರುವಂತ ಚಾರ್ಜರ್ ಕೇಬಲ್ನ ನೋಡಿರ್ತೀರಾ, ತುಂಬಾ ಉಪಯೋಗಿಸಿ ಉಪಯೋಗಿಸಿ ಏನಾಗಿರುತ್ತೆ, ಎಲ್ಲೋ ಒಂದ್ ಕಡೆ ಕೇಬಲ್ ಕಟ್ ಆಗಿರುತ್ತೆ. ಹಾಗಂತ ನಾವು ಅದನ್ನ ಬಿಸಾಡಲ್ಲ, ಯಾಕೆಂದ್ರೆ ನಾವು ಇಂಡಿಯನ್ಸ್ ಅಲ್ವಾ, ಹೇಗೋ ಮಾಡಿ ಅದನ್ನ ಉಪಯೋಗಿಸ್ಬೇಕು ಅಂತ ಪ್ಲಾನ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಫಸ್ಟ್ ಮಾಡೋ ಕೆಲಸನೇ ಕೆಲವರು ಪ್ಲಾಸ್ಟರ್ನ ಹಾಕಿ ಸುತ್ತೀವಿ ಆ ವೈರ್ಗೆ, ಇಲ್ಲ ಅಂತ ಅಂದ್ರೆ ಕೆಲವೊಬ್ರು ಬಟ್ಟೆನ ಸುತ್ತಾರೆ, ಇನ್ ಕೆಲವರು ಪ್ಲಾಸ್ಟಿಕ್ ನ ಸುತ್ತುತ್ತಾರೆ. ಸೊ ಸುತ್ತು ಬಿಟ್ಟು ಆ ಕೇಬಲ್ ನ ಬಿಸಾಡ್ದಂಗೆ ನಾವು ಅದನ್ನ ಯೂಸ್ ಮಾಡಿ. ಹಾಗಾದ್ರೆ ಇದು ಸರಿನಾ ತಪ್ಪು ಅನ್ನೋದು ನಾವು ಯೋಚನೆ ಮಾಡ್ಲೇಬೇಕು. ಯಾಕೆಂದ್ರೆ ಈ ತರ ವಿಚಾರಗಳು ನಮ್ಮ ದೇಶದಲ್ಲಿ ಸಾಕಷ್ಟು ಕಡೆ ನಡೀತಾನೆ ಇರುತ್ತೆ. ಹಾಗೆ ಇನ್ನೊಂದು ವಿಚಾರ ಕೇಳಿರ್ಬೋದು, ಸೆಲ್ ಫೋನ್ ಬ್ಲಾಸ್ಟ್ ಆಗಿರೋ ವಿಚಾರಗಳನ್ನ ಕೇಳಿರ್ತೀರಾ, ಬ್ಯಾಟ್ರಿಯಿಂದ ಬ್ಲಾಸ್ಟ್ ಆಗಿದೆ ಅಂತ ಕೇಳಿರ್ತೀರಾ. ಬಟ್ ಈ ತರ ನೀವು ಚಾರ್ಜರ್ ನಲ್ಲಿರುವ ಕೇಬಲ್ ಏನಾದ್ರೂ ಕಟ್ಟಾಗಿ ಅದಕ್ಕೆ ಪ್ಲಾಸ್ಟರ್ ಅಥವಾ ಬಟ್ಟೆ ಅಥವಾ ಇನ್ನೊಂದು ಮತ್ತೊಂದೇನಾದ್ರೂ ನೀವು ಪ್ಯಾಚ್ ಮಾಡ್ಕೊಂಡು ಆ ಚಾರ್ಜರ್ನ ಫೋನ್ಗೆ ಯೂಸ್ ಮಾಡ್ತಾ ಇದ್ರೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಇವತ್ತಿಂದ ಸ್ಟಾಪ್ ಮಾಡಿ. ಏನೊಂದು 100-200 ರುಪೀಸ್ ಆಗ್ಬೋದು, ಹೋಗಿ ಒಂದು ಕೇಬಲ್ ತಗೊಂಡ್ ಬಂದು ಉಪಯೋಗಿಸಿ. ಯಾಕೆ ಅಂತ ಅಂದ್ರೆ 10ರಿಂದ 30,000 40,000 ಕೊಟ್ಟು ತಗೊಂಡಿರುವಂತ ಮೊಬೈಲು ಹಾಳಾಗ್ಬೋದು ಒಂದು, ಮತ್ತೆ ಆ ಮೊಬೈಲ್ ನಲ್ಲಿರುವಂತ ಬ್ಯಾಟ್ರಿ ಹಾಳಾಗ್ಬೋದು ಎರಡು. ಸೊ ಯಾಕೆ ಅಂತ ಅಂದ್ರೆ ನಮ್ಮಲ್ಲಿ ಬರುವಂತ ವಿದ್ಯುತ್ ಸರಬರಾಜು ಸರಿಯಾಗಿ ಆ ಮೊಬೈಲ್ ಬ್ಯಾಟ್ರಿಗೆ ಸಪ್ಲೈ ಆಗೋದು ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದ್ರೆ ಅದು ಕಟ್ಟಾಗಿರುವ ಜಾಗದಲ್ಲಿ ಎಷ್ಟೋ ವೈರ್ಗಳು ಲಿಂಕ್ಗಳು ಕೂಡ ಕಟ್ಟಾಗಿರುತ್ತೆ, ಮತ್ತೆ ಅವರು ಉಪಯೋಗಿಸುವಂತ ಟೆಕ್ನಾಲಜಿನಲ್ಲಿ ನಾವು ಉಪಯೋಗಿಸಲಿಕ್ಕೆ ಆಗಲ್ಲ. ಸೊ ಆದ್ರಿಂದ ನಿಮ್ಗೇನಾದ್ರೂ ನಿಮ್ಮ ಮನೆಯಲ್ಲಿ ಆ ತರ ವೈರ್ ಏನಾದ್ರು ಕಟ್ ಆಗಿದ್ರೆ ದಯವಿಟ್ಟು ಆ ಕೇಬಲ್ನ ಚೇಂಜ್ ಮಾಡಿ ಹೊಸ ಕೇಬಲ್ನ ತಕೊಂಡು ಉಪಯೋಗಿಸೋದು ಬಹಳ ಒಳ್ಳೇದು ಅಂತ ನಾನು ಹೇಳ್ತೀನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.